ಅತ್ತೆ ಹ್ಮ್, ಕವಿತಾ ಇಲ್ಲತ್ತೆ, ಮದ್ವೆಗೆ ಹೋದ್ಲು ಕಣವ. ವಾ, ಮದ್ವೆಗೆ ಹೋದ್ಲ? ತೂ, ನನ್ಗೆ ಏನು ಹೇಳ್ನಿಲ್ವಲ್ಲ ಯಾಕವ? ಅಲ್ಲ, ಒಡವೆ ಗಿಡ್ವೆ ಯಾವುದು ಇತ್ತಿತ್ತಿಲ್ಲ ಕಣ್ ಮಗ. ಆ, ನೀನು ಹಾಕೊಂಡೋಗಿತ್ತು ಬರೀ ಇದೆ ಲಾಂಗ್ ಸರ್ ಇಲ್ಲ ಇತ್ತ? ಹ್ಞೂ, ಬೀರಲ್ಲಿತ್ತು. ಅವಳು ಮದ್ವೆಗೆ ಹೋಯ್ತಾಳೆ ಅಂತ ಗೊತ್ತಿದ್ರೆ ಕೊಡೋಣ ಅವಳಿಗೆ. ಅಯ್ಯೋ ಕಾಣೆ ಕಣವ ತಗೆ. ಇದು ಅವಳು ಜುಮ್ಕಿನ ನನ್ನ ಬೀರಲ್ಲ ಇದ್ದು, ನಿನ್ನ ಬೀರಲ್ಲ ಯಾಕೆ ಮಡಗಿದ್ಲು? ಅವತ್ತೊಂದು ದಿವಸ ಎಂಗೇಜ್ಮೆಂಟ್ಗೆ ಹೋಗಿದ್ರಲ್ಲ, ಆಗ ಜುಮ್ಕಿ ಮತ್ತೆ ಒಡವೆಗಳು ಕೊಟ್ಟಿದ್ನಲ್ಲ, ಅವೆಲ್ಲಾನು ಬಿಚ್ಚಿ ಕೊಟ್ಲು, ಮಡಗಿರು ಅಲ್ಲೇ ಅಂದ್ಬಿಟ್ಟು. ನನಗೆ ಗೊತ್ತಿಲ್ಲ ಇವತ್ತು ಮದುವೆಗೆ ಹೋಯ್ತಾರೆ ಅಂದ್ಬಿಟ್ಟು. ನೀವು ಅತ್ತಾಗ ಹೋದ್ಮೇಲೆ ಕಾರ್ಡ್ ನೋಡ್ದ, ನೆನ್ಸ್ಕೊಂಡೆ ನಾನೇ, ಇಲ್ಲ ಮದುವೆ ಅದೇ ನೋಡ್ಲಲ್ಲಿ ಅಂದ್ಬಿಟ್ಟು, ಮದುವೆ ಇವತ್ತೇ ಏನೋ ನೋಡು ಅಂದ್ಬಿಟ್ಟು ಹಂಗನ್ನ. ಆಗ ತೆಗೆದು ನೋಡ್ಬೇಕಾದ್ರೆ ಇವತ್ತೆಯ ನೀವು ಹೊಂಟೋಗಿರಲ್ಲ ಅಷ್ಟೊತ್ತಿಗೆ. ಅಯ್ಯೋ, ನಾನು ಮರ್ತ್ಕೊಂಡು ಬೀರ್ಕಿನೂ ತಗೊಂಡು ಹೊಂಟೋದೆ ಕಣತೆ, ಕೈಲಿ ಹಿಡ್ದಿದ್ನಲ್ಲ. ಅಯ್ಯೋ, ಸಿಕ್ಕಿಲ್ಲ ಬಿಡು, ಇನ್ನೇನು ಮಾಡಿ ಅತ್ತಗೆ, ಇನ್ನೇನು ಬೇಕು ಅಂತ ಮಾಡ್ದ ಬಿಡವತ್ತಾಗೆ, ಪರವಾಗಿಲ್ಲ. ಅಲ್ಲ ಕಣತೆ, ಮದುವೆಗೆ ಎಲ್ಲ ಒಡವೆ ವಸ್ತ್ರ ಹಾಕ ಹೋಯ್ತಾರೆ, ಅವಳು ಹಂಗೆ ಹೋಗಳಲ್ಲ ಅಂತ ಬೇಜಾರಾಯ್ತದೆ. ಅಯ್ಯೋ, ಏನು ಮಾಡಿ ಮಗ, ಯಾವ್ದಾರ ಒಂದು ಯಾವ್ದಾರ ದುಡ್ಡು ಆಗ್ಬಿಟ್ರೆ ಅವಳಿಗೂ ಒಂದು ಸೆಟ್ ಮಾಡಿಸ್ಬಿಡ್ಬೋದು. ಏನು ಮಾಡಿಸಿ ಮಗ, ಇವತ್ತೊಂದು ಚಿನ್ನದ ರೈಟಿಂಗ್ ಹಾಕುಂತದೆ. ನಿನ್ನ ಮದುವೆಲಿ ಮಾಡಿಸ್ದಾಗ ಐದು ಸಾವಿರ ರೂಪಾಯಿ ಇತ್ತು, ಈಗ ಹನ್ನೊಂದು ಸಾವಿರ ಹನ್ನೆರಡು ಸಾವಿರ ಹಾಕುಂತದೆ. ಏನು ಮಾಡ್ಸೋದು ಚಿನ್ನವ? ಅಯ್ಯೋ, ಅದನ್ನೇ ಒಂಚೂರು ಕಮ್ಮಿ ಗಿಮ್ಮಿ ಆದದ ಅಂತ ನೋಡ್ತೇವ್ನಿ. ಆಮೇಲೆ ಚೀಟಿ ಹಾಕಿಲ್ವಾ ಅವಳು ಒಡವೆ ಮಾಡ್ಸಕ್ಕೆ ಅಂದ್ಬಿಟ್ಟಯ್ಯ ನೋಡದ. ಆ, ಕಮ್ಮಿ ಆಗಲಿ ಏನು, ಈಗ ಒಂದು ಹತ್ತು ಗ್ರಾಮ್ ಮಾಡಿಸ್ತೀನಿ ಅಂದ್ರೆ ಒಸಿ ಆದದ ಮಗ. ಹಿಂಗೆ ನಿನ್ಗಿರೋಂಥ ಒಡವೆಗಳ ನೂರು ಗ್ರಾಮ್ ಅವೆ, ನೂರು ಗ್ರಾಮ್ ಮಾಡಿಸ್ಬೇಕು ಅಂದ್ರೆ ಒಸಿ ದುಡ್ಡು ಬೇಕಾ? ಅಯ್ಯಪ್ಪ, ಅದಕ್ಕೆ ಏನು ಮಾಡೋದು ಎಂತು ಅಂತ ತಲೆ ಕೆಟ್ಟಿ ಕೆರೆಡ್ದಂಗೆ ಆಗ್ಬಿಟ್ಟದೆ ಕಣ್ ಮಗ. ಬಡವ್ರು ತಾನೇ ಒಡವೆ ಮಾಡಿಸ್ಕೊಳಕ್ಕದ, ಹೋಗವತ್ತಾಗದು ಏನು ಆ ಪಾಟಿ ರೇಟ್ ಏರ್ಕೊಂಡು ಕುಂತದೆ. ಅಯ್ಯೋ ನಿಜ ಕಣತೆ, ಏನು ಹೊಸಿ ರೇಟತೆ ಇವತ್ತು. ಬಡವರು ಮದುವೆ ಮಾಡೋದೇ ಕಷ್ಟ ಆಗದೆ. ಹತ್ತು ಗ್ರಾಮ್ಗೆ ವೇಸ್ಟೇಜು ಅದು ಇದು ಅಂತ ಸೇರ್ಕೊಂಡು ಲಕ್ಷದ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಆಗೋದಲ್ಲ. ಬಡವರು ಒಂದು ಜೊತೆ ವಾಲೆ ಜುಂಕಿ ತೆಗೆದು ಮದುವೆ ಮಾಡೋಕ್ಕೂ ಕಷ್ಟವೇ ಕಣತೆ ಮಾತ್ರವ. ಅಯ್ಯಪ್ಪ, ಹಂಗೆ ಮಾಡಿಸ್ಕೊಂಡ್ರೇನೋ ಬಚಾವು, ಈಗ ಏನು ಒಡವೆ ಮಾಡಿಸ್ ಮದುವೆ ಮಾಡೋರು ಭಾಳ ಕಷ್ಟ ಅದೇ. ಅಯ್ಯೋ ಉಂಕನವ, ಆಗೇನೋ ಐದು ಸಾವಿರ ರೂಪಾಯಿ ಇತ್ತು, ಐವತ್ತು ಸಾವಿರಕ್ಕೆ ಹತ್ತು ಗ್ರಾಮ್ ಬಂದ್ಬಿಡೋದು. ನಿನ್ನ ಒಡವೆಗಳು ಏನು ಆಗಿ ಎಷ್ಟಾಗಿದ್ದು ಅನ್ಕೊಂಡಿದ್ದಿ? ಜಾಸ್ತಿ ಆಗಿತ್ತಿಲ್ಲ ಕಣ್ಮಗ, ಎಲ್ಲ ಸೇರಿ ಒಂದು ಎರಡುವರೆ ಲಕ್ಷ ಏನೋ ಆಗಿದ್ದು. ಈಗ ಎರಡುವರೆ ಲಕ್ಷಕ್ಕೆ ಇಪ್ಪತ್ತು ಗ್ರಾಮು ಬರೋಕಿಲ್ವಲ್ಲ, ಏನು ಒಡವೆ ಮಾಡ್ಸೋದು? ಏನು ಇದ್ದಕ್ಕಿದ್ದಂಗೆ ಈ ಪಾಟಿ ರೈಟ್ ಏರ್ಕೊಂಡು ಕೂತದೆ, ಏನು ಒಡವೆ ಮಾಡಿಸ್ಕೊಳ್ಳೋದು ಏನೋ. ತೂ, ನನಗೆ ಬೇಜಾರಾಯ್ತದೆ, ಯಾಕಾರು ಕೀ ತಗೊಂಡು ಹೋದ್ನು ಅಂತ ನನಗೆ ಗೊತ್ತಾಗ್ಲಿಲ್ಲ ಕಣತೆ. ಬುಡವ, ನಿಂಗೆ ಏನು ಗೊತ್ತು ಪಾಪ, ನೀನು ಮಾಮೂಲಿ ತಗೊಂಡೋಗಂಗೆ ತಗೋಗಿದೆಯೇ. ಈಗ ಬರೀ ಅದಕ್ಕೆ ಇನ್ನೇನು ಎಲ್ಲಿ ಸಿಕ್ಕಟ್ಟಂಗೆ ಹಾಕಕ್ಕದ ಬಿಗ್ಲೆಸ ಬಿಡು, ಆಯ್ತು, ಇನ್ನೇನು ಮಾಡೋಕ್ಕಾಗದು. ನಾನು ಅದ್ರ ಬಗ್ಗೆ ತಲೆನೂ ಕೆಡ್ಸ್ಕೊಂಡಿಲ್ಲ, ಯಾಕೆ ತಲೆನೋವು ಬಂದ್ಬಿಟ್ಟಿತ್ತ ಮನೆಗಿದ್ನಲ್ಲ, ಎದ್ದು ಕೂತ್ಕೊಂಡು ನೋಡ್ಲಲ್ಲಿ ಇನ್ವಿಟೇಷನ್ ಕಾರ್ಡ ಯಾವ ಇವತ್ತು ಮದುವೆ ಇದ್ದದ ಅಣ್ಣವ್ರ ಮನೆ ಅಂತ ಅಂದೆ. ಪಾಪ ನಿನ್ನ ಮದುವೆಗೂ ಬಂದಿದ್ರು, ಅವನ ಮದುವೆಗೂ ಬಂದಿದ್ರು. ಅದಕ್ಕೆ ಇನ್ನು ಹೋಗ್ನಿಲ್ಲ ಅಂದ್ರೆ ಏನಾರು ಅನ್ಕೋತಾರೆ ಅಂದ್ಬಿಟ್ಟು ಹಂಗೆ ಅಂದ್ಬಿಟ್ಟು ನಾನು ಹೋಗಿ ಅದೇ ಕಣ ಬಂದಿದ್ದಕ್ಕೆ ರೆಡಿ ಆಗ್ಬಿಟ್ಟು ಹೋಗಿ ಮತ್ತೆ ಅಂದ್ಬಿಟ್ಟು ಹೋಗಿ ಮನೆ ಕಣೆ ಕಣವ, ತಲೆ ನೋಯ್ತಿತ್ತು ಅಂದ್ಬಿಟ್ಟು ಈಗ ಎದ್ದೆ ಈಗ ಒಂದು ಸ್ವಲ್ಪ ಹೊತ್ತಿನಲ್ಲಿ. ಅಯ್ಯೋ, ಈಗ ಏನು ಹೊಸಿ ಹಾಕ ಬಂದರತ್ತೆ ಮದುವೆ ಮುಂಜೆಗಳಲ್ಲಿ, ಹಂಗೆ ಹೋಗಿ ನಿಂತ್ಕೊಂಡಾಗ ಬೇಜಾರಾಯ್ತದೆ. ನೋಡೋದು ಬಿಡಿ, ಇವತ್ತು ಒಂದ್ಸತಿ ಓಟ್ ಬಂದ್ಬಿಡ್ಲಿ, ಇನ್ನೊಂದ್ಸತಿ ಬೀಗ ಹಾಕೊಂಡು ಹೋಗ್ನೇ ಬಿಡಕನವ. ಅವಳು ತಗೋ ಒಂದು ಬಿಗ್ಲೆಸ್ ಇರಲಿ, ನಿಂತ ಒಂದು ತವ ಇರಲಿ, ಇನ್ನೇನು ಮಾಡಿಯೇ, ಇನ್ನೊಂದ್ಸತಿ ಮಾಡ್ಸಗಂಟವ, ಆಮೇಲೆ ಸರಿ ಆಯ್ತದೆ. ಸರಿ ಅದೇ ಆಯ್ತು ಬಿಡಿ. ಆ ಸೋಕ ಬೇಜ್ಗಿಜರ್ ಮಾಡ್ಕೊಂಡು ಕಣೆ ಏನೋ ಕಾಣೆ ಕಣ ಹೊತ್ತಾಗೆ ಏನು ಮಾಡೋದು, ಹೋಗತ್ತಾಗೆ ತಲೆ ಕೆಟ್ಟಿ ಕೆರೆಡ್ದಂಗೆ ಆಗದೆ. ಈ ಬೇಸ್ ಮಠ ಮಾಡಿ ಮಾಡಿ ಬೇರೆ ಬಿಟ್ಟಿವಿ, ಮನೆ ಕಟ್ಟಂಗೂ ಇಲ್ಲ ಬಿಡಂಗೂ ಇಲ್ಲ. ಓಸಿ ದುಡ್ಡು ದಂಡ ಮಾಡಿದ್ರ ಮಗ, ಯಾಕೆ ಅವನಿಗೆ ಮಾಡ್ಸಿತಿಲ್ವ? ಅಯ್ಯಪ್ಪ, ನೂರೈವತ್ತು ಗ್ರಾಮ್ ಚಿನ್ನ ಅವನೇ ಮಾಡಿಸ್ಕೊಂಡಿದ್ದ ಗೊತ್ತಾ?
ಮದುವೆಲಿ ಮದುವೆ ನೀನು ಅಂದ್ಬಿಟ್ಟು ಮಾಡಿಸ್ಕೊಂಡಿದ್ದ ಕಣ ಅಶೋಕ, ಎಲ್ಲ ತಗೊಂಡು ಕಳ್ದ್ಬಿಟ್ಟು ಬಂದ ತೊಡಗಲ್ಲ. ಅದಿದ್ಬಿಟ್ಟಿದ್ರು ಇವತ್ತು ಅವ್ನ ಹೆಡ್ತಿಗೆ ಅದೇ ಜಜ್ಜಿಸ್ಬಿಟ್ಟು ಅದರಲ್ಲೇ ಮಾಡ್ಸೋಕಾಯ್ತಿತ್ತಿಲ್ವ? ಬೇಕಾದಷ್ಟು ಒಡವೆ ಆಗವು. ಕಳ್ದ್ಬಿಟ್ಟು ಬಂದಲ್ಲ, ಅದೇ ಬೇಕು ಇದೇ ಬೇಕು ಅಂದ್ಬಿಟ್ಟು ಮಾಡಿಸ್ಕೊಂಡು ಏನು ಮಾಡಿ ಅವ್ನು ಕಳ್ದವನೇ, ನಾನು ನಾವೇನು ಮಾಡಂಗಿದ್ದದು? ಅದನ್ನೇ ಮಡಿಕೊಂಡಿದ್ರೆ ಈಗ ಆಯ್ತಿತ್ತಿಲ್ವಾ? ತೊಡಗಲ್ಲ ಎಲ್ಲಾನು ಹಾಳು ಮಾಡಿ ಗುಡ್ಸಿ ಗುಂಡಂತರ ಮಾಡ್ಬಿಟ್ಟು ಸುಮ್ಕಿರು. ಈ ಅವೆಲ್ಲನೂ ದುಡ್ಡು ಕಾಸೆಲ್ಲ ಮಡಿಕೊಂಡಿದ್ರೆ ಇವತ್ತು ಎರಡು ಹಪ್ತ ಮನೆನೇ ಕಟ್ಬೋದಾಗಿತ್ತು. ಒಂದೊಂದು ಥರದಲ್ಲಿ ಹೊಟ್ಟೆ ಉರ್ಸ್ಕೊಂಡು ಬಂದ್ರ ನಮ್ಮ ನಾತಾಗೆ ಒಂದು ಸಂಬಳ ಅಂತ ಈ ಕನವ. ಈಗ ಅಶೋಕ್ನೂ ಆಗಲಿ ಅರುಣಾಗಲಿ ಇತ್ತೀಚೆಗೆ ಕೊಡೋಕೆ ಸಂಬಳ ಆಗ್ಲಿಂದ ಕೊಟ್ಕೊ ಬಂದಿದ್ರೆ ಇವತ್ತು ನಾವು ಇಷ್ಟೊತ್ತಿಗೆ ಮನೆ ಕಟ್ಕೊಂಡು ಮನೆಗೆ ಹೋಗಿ ಭಾಳ ದಿವಸ ಆಗೋಗೋದು. ಏನೋ ದೇವ್ರದಿಂದ ಈಗಲಾರ ಏನೋ ಒಂದು ಒಳ್ಳೆ ಬುದ್ಧಿ ಬಂದದೆ. ಇನ್ನು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಮುಂದಕ್ಕೂ ಹಿಂಗೆ ಇಟ್ಕೊಂಡು ಹೊಂಟೋಗ್ಬಿಟ್ರೆ ಅಷ್ಟೇ ಸಾಕು, ಇನ್ನೇನು ಇಲ್ಲ. ಅಶೋಕ, ಆಯ್ತಪ್ಪ, ಮದುವೆ ಚೆನ್ನಾಗಿತ್ಲ? ಅಡುಗೆನ ಚೆನ್ನಾಗಿ ಮಾಡಿಸಿದ್ರೆ ಎಷ್ಟು ಮುಯ್ಯಿ ಆಗ್ತೆ?
ಯಾರು ಊಟ ಮಾಡಕ್ಕೆ ಹೋಗಿದ್ದಾರೋ, ಯಾರು ಮದುವೆಗೆ ಹೋಗಿದ್ದಾರೋ? ನಾವು ಹೋಗಿದ್ವಾ ಮದುವೆಗೆ?
ಮತ್ತೆ ಇನ್ನೆಲ್ಲಿ ಹೋಗಿದೆ?
ಹಾಂ ಹೋಗಿದ್ದೋ, ಅವಮಾನ ಮಾಡ್ಸ್ಕೊಬರಕ್ಕೆ.
ರೀ ಸುಮ್ಮನಿರಿ ಇದಕ್ಕೆ.
ನೋಡು, ಬಾಯಿ ಮುಚ್ಕೊಂಡು ಸುಮ್ಮನಿರು ನೀನು, ತುಂಬ ಅತಿ ಆಗ್ತಾ ಇದೆ ನಿಂದು.
ಅದಕ್ಲ?
ಏನು ಅದಕ್ಕೆ ಏನವ?
ಯಾಕವ ಏನಾಯ್ತು? ಏನು? ಅಯ್ಯೋ ಅತ್ತೆ, ಏನೂ ಇಲ್ಲ ಬಿಡಿ.
ನಮ್ದೊಂದು ಲೈಫಾ, ನಮ್ಮದು ನಮ್ದೊಂದು ಜೀವನನ? ಈ ಥರ ಜೀವನನ ನಾಯಿಗಳು ಮಾಡಲ್ಲ ನಮ್ಮ ಥರ ಜೀವನನ.
ಅಲ್ಲಕಲ್ಲ ಏನಿಲ್ಲ ಮರ, ಏನಾಯ್ತು ಅಂತ ಹಿಂಗೆ ಆಡ್ತಿದ್ದಿಲ್ಲ ಈಗ. ಈಗ ಆಗ್ಬಾರ್ದು ಏನಾಯ್ತು ಅಂತ ಹಿಂಗೆ ಆಡ್ತಾ ಇದ್ದಿ? ಸರಿ ಬಿಡಿ, ನೀವು ಒಳ್ಳೆ ಚೆನ್ನಾಗಿ ಆಡ್ತಾ ಇದ್ದೀರಿ.
ಏನಾಡ್ತಾರೆ ಏನಾಡ್ತಾರೆ? ನಿನ್ನ ಥರ ಅಂತೂ ಆಡೋದಿಲ್ಲ ಬಿಡು ನಾವು. ಒಂದು ಕಣ್ಣು ಸುಣ್ಣ ಒಂದು ಕಣ್ಣು ಬೆಣ್ಣೆ ಅನ್ನೋ ಥರದಲ್ಲಿ.
ಏನು ಮಾತಾಡ್ತಿದ್ದಿ ನೀನು? ಎಲ್ಲ ಬಿಗಿ ಹಿಡ್ದು ಮಾತಾಡ್ ನೀನು. ಏನು ಮಾತಾಡ್ಬೇಕು ಅಂತ ನ್ಯಾರವಾಗಿ ಮಾತಾಡ್ ನೀನು. ಹಿಂದು ಮುಂದೆ ಸುತ್ತಿ ಬಳಸಿ ಮಾತಾಡಕ್ ಬರ್ಬೇಡ ನೀನು ನನಗೆ. ಅದೇನು ಹೇಳ್ಬೇಕು ನ್ಯಾರವಾಗಿ ಹೇಳು ನೀನು. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಯಾರಿಗೆ ಮಾತಾಡಕ್ ಮಾತಾಡಿ ನೀನು?
ಸಾಕು ಸುಮ್ಮನಿರವ, ನಿನ್ನ ನಾಟಕ ಎಲ್ಲ ಚೆನ್ನಾಗಿ ಗೊತ್ತು. ಒಬ್ರಿಗೊಂಥರ ಒಬ್ರಿಗೊಂಥರ ನೀನು ಮಾಡ್ತಿರೋದು ನನ್ನ ಕಣ್ಣಾರ ನಾನು ನೋಡ್ತಾ ಇದ್ದೀನಿ.
ರೀ ಸುಮ್ಮನಿರಿ ಇದೇಕ್ರಿ, ಅತ್ತೇನು ಮಾಡ್ತು ಅಂತ ಹಿಂಗೆ ಆಡ್ತಾ ಇದ್ದೀರಿ ನೀವು? ಸುಮ್ ಕುತ್ಕೊಳ್ಳಿ.
ಏಯ್ ಮುಚ್ಚೆ ಬಾಯ್ನ, ನಡಿಯೇ ನಿನ್ನ ಬಟ್ಟೆ ತಗೊಂಡು ನಡಿಯೇ, ನಡಿ ಹೋಗೋಣ.
ಈಗ ಏನಾಯ್ತು ಅಂತ ಹಿಂಗೆ ಆಡ್ತಾ ಇದ್ದೀನಿ ನೀನು ಅಶೋಕ? ಯಾಕೆ ಹಿಂಗೆ ಆಡ್ತಾ ಇದ್ದೀ ಬಾವ? ಯಾಕೆ ಬಾವ, ಏನಾಯ್ತು ಬಾವ?
ವಾ ಸೌಮ್ಯ, ಸ್ವಲ್ಪ ಬಾಯಿ ಮುಚ್ಕೊ, ಸುಮ್ಮನಿದ್ಬಿಡು ನೀನು. ನೀನಂತೂ ಮಧ್ಯದಲ್ಲಿ ಮಾತಾಡಲೇ ಬೇಡ ನೀನು.
ಅಲ್ಲಕಂದ್ ಬಾವ, ನಾನೇನು ಮಾಡಿದೆ ಇದಕ್ಕೆ ಬಾವ ಹಿಂಗೆ ಅಂತೀರಿ ನೀವು? ಸರಿ ಬಿಡಿ, ನಾನೇನಾರು ಮಾಡೋದು ನಾನು ನಾನೇನು ನಾನು ಇದಕ್ಕೆ ಹಿಂಗೆ ಆಡ್ತಾ ಇದೀರಿ ಅಂತ ಕೇಳೋದು ತಪ್ಪೇ?
ನೀನು ಕೇಳೋದು ಬೇಡಮ್ಮ, ನಿನಗೆಲ್ಲ ನ್ಯಾರವಾಗಿದೆ, ನಿಮ್ಗೆ ಕರೆಕ್ಟಾಗಿದ್ದೀರಾ ನೀವು, ನಾವೇ ಸರಿಯಿಲ್ಲ ಸರಿನಾ?
ಈಗ ಯಾಕೆ ಬಾವ ಇವೆಲ್ಲ ಮಾತು? ಈಗ ಏನಾಯ್ತು ಅಂತ ಹಿಂಗೆ ಆಡ್ತಾ ಇದೀರಿ ಬಾವ? ರೀ ಸುಮ್ಮನಿರ್ರಿ, ಇದಕ್ಕೆ ಹಿಂಗೆ ಆಡ್ತಾ ಇದೀರಿ?
ಲೇ ನಾನು ಹೇಳ್ದಷ್ಟು ಕೇಳಿ ನೀನು, ಹೋಗಿ ಒಳಗಡೆ ಹೋಗಿ ಬಟ್ಟೆಗಳು ಹಾಕೋ ನೀನು.
ಅಲ್ಲಕಲ್ಲ ಏನಾಯ್ತಲ್ಲ, ಯಾಕೆ ಹಿಂಗೆ ಆಡ್ತಾ ಇದೀಯ ಅಶೋಕ? ಏನಾಯ್ತು ಅಂತ ಅದ್ನಾರು ಹೇಳು ನೀನು.
ಏನು ಹೇಳ್ತಾರವ, ಏನು ಹೇಳ್ತಾರೆ? ಒಂದು ಕಣ್ಗೊಂದು ಸುಣ್ಣ, ಒಂದು ಕಣ್ಗೆ ಬೆಣ್ಣೆ. ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದೆ ನನಗೆ? ನಾನು ಏನು ಅನ್ಯಾಯ ಮಾಡಿದ್ದೀನಿ ನಿನಗೆ? ನನ್ನ ಹೆಂಡ್ತಿ ಹಿರಿ ಸೊಸೆ, ಅವಳು ಯಾವ ಥರ ಇರಬೇಕು? ಕಿರಿ ಸೊಸೆಗಿರೋ ಬೆಲೆ ನಾನು ಹಿರಿ ಸೊಸೆಗಿಲ್ವಾ?
ಈಗ ಏನಾಯ್ತು ಏನು?
ಏನು ಗೊತ್ತಿಲ್ಲ ಥರ ನಾಟಕ ಆಡ್ಬಿಟ್ರೆ ಇಲ್ಲಿ ಯಾರು ನಂಬ್ಕೊಳ್ಳೋರಿಲ್ಲವಾ? ಅಲ್ಲವ, ಆ ಪಾಟಿ ಒಂದು ನಿನ್ನ ಕಿರಿ ಸೊಸೆಗೆ ಮಾತ್ರ ಆ ಪಾಟಿ ಒಡವೆ ಮಾಡಿಸ್ಕೊಟ್ಟಿದ್ಯಲ್ಲ, ನನ್ನ ಹೆಂಡ್ತಿಗೆ ಏನು ಮಾಡಿಸ್ಕೊಟ್ಟಿದ್ಯಾ ನೀನು?
ಅಲ್ಲಕಲ್ಲ ಅಶೋಕ, ನಿನಗೆ ಗೊತ್ತು ಪರಿಸ್ಥಿತಿ ಹೆಂಗದೆ ಅನ್ಬಿಟ್ಟು. ಹಿಂಗೆ ಆಡಿದ್ರೆ ನಿನ್ನ ಮನೆ ಒಳಗೆ ನೀನು ಚಂದೂರ ನೀನು ಹಿಂಗೆ ಆಡ್ತಿರೋದು ನೀನು.
ಏನು ನಿನ್ನ ಪರಿಸ್ಥಿತಿ? ಏನು ಬಂದಿರೋದು? ನಿನ್ನ ಕಿರಿ ಸೊಸೆಗೆ ಎಲ್ಲ ಪರಿಸ್ಥಿತಿ ಚೆನ್ನಾಗೈತೆ, ನನ್ನ ಹೆಂಡ್ತಿಗೆ ಮಾತ್ರ ಇಲ್ಲ ಅಲ್ವಾ?
ಅಲ್ಲಕಲ್ಲ ಒಡವೆ ಇನ್ನೂ ಇದ್ದಕ್ಕಲ್ಲ, ಯಾರು ಗೊತ್ತು? ನೀನು ಹೊಂಟ್ಕೊಂಡಿದ್ದೆ ಎಷ್ಟೊತ್ತಿಗೆ ಹನ್ನೊಂದು ಗಂಟೆಗೆ ಗೊತ್ತಾಗಿದ್ದು ನೀನು ಮದುವೆಗೆ ಹೋಯ್ತಿದ್ದಿ ಅಂತ. ಅದುವೇ ಅರುಣುವೆ ಸೋಮೇನು ಹೋದ್ಮೇಲೆ ತಾನೇ ಗೊತ್ತಿದ್ರೆ ಅವಳು ಒಡವೆನೇ ಕೊಡ್ತಿತ್ತಿಲ್ವಾ? ಇಸ್ಕೋಬೇಕಾಗಿತ್ತು ಮುಂಚಿತವಾಗಿ ನೋಡ್ಬಿಟ್ಟು ನೀವು.
ಅವಳು ಇವಳ ಹತ್ರ ಭಿಕ್ಷೆ ಬೇಡಕ್ಕೆ ನನಗೆ ಆ ಥರ ಪರಿಸ್ಥಿತಿ ಬಂದಿಲ್ಲ ನನಗೆ ಇನ್ನೂ, ಸರಿನಾ?
ಭಿಕ್ಷೆ ಬೇಡಬೇಕಾಗಿತ್ತು ಇವಳು ಹೋಗಿ. ಅವಳಿಗೇನ ಇರಲಿಲ್ವಾ? ಅವಳಿಗೇನು ಇರಲಿಲ್ವಾ? ಎಲ್ಲರೂ ಹೋಗ್ತಾರೇನೋ ಅಂದ್ಬಿಟ್ಟು ಕೊಡಬೇಕಾಗಿತ್ತು ಹೊಸಿ ಒಡವೆನ.
ಬಾಬಾ, ಅವಳು ಬೀರ್ ಸ್ವಲ್ಪ ಸರಿಯಾಗಿಲ್ಲ, ಲೂಜ್ ಆಗದೆ, ಅದು ಒಂಥರ ಮುರಿದೋದಂಗೆ ಆಗದೆ ಅಂದ್ಬಿಟ್ಟು ನನ್ನ ಬೀರಲ್ಲಿ ಅವಳು ಒಡವೆನೆ ಮಡ್ಗದೆ ಜುಮ್ಕಿನ್ವೆ. ಕವಿತಾ ಹೇಳ್ ಕವಿತಾ, ನಾನು ಹೇಳ್ದೆ ಸುಮ್ಮನೆ ಅವ್ರು ಏನು ಅರ್ಥನೇ ಮಾಡ್ಕೊಳಕ್ಕಿಲ್ಲ, ನಾನು ಏನು ಮಾಡನೆ?
ಏ ಮುಚ್ಚೆ ಬಾಯಿನ ನೀನು. ಇನ್ನೂ ನಿನ್ಗೆ ಇಷ್ಟ ಆದ್ರೆ ಸಾಕಾಗಲ್ಲ, ಇನ್ನೂ ಆಗಬೇಕು ನಿನ್ಗೆ. ಯಾವಾಗ ಸರಿ ಆಗುತ್ತೆ ನಿನಗೆ? ನಾಚಿಕೆ ಮಾನ ಮರ್ಯಾದೆ ಇರಲಿಲ್ವಾ ನಿನಗೆ? ಇಲ್ವೇನೆ? ನಡಿಯೇ ನೀನು, ನಡಿಯೇ, ಇರೋದು ಬೇಡ. ಅವ್ರ ಸೊಸೆನ ಇಟ್ಕೊಂಡು ಅವರೇ ಇರ್ಲಂತೆ. ನೋಡು, ನಾನು ಇನ್ನೂ ಸತ್ಯಾಗಿದ್ದೀನಿ, ನಾನು ಇನ್ನೂ ಆರೋಗ್ಯವಾಗಿದ್ದೀನಿ, ನಾನು ದುಡ್ದಿನಿ, ನೀನು ಸಾಕ್ತೀನಿ. ನಾನು ನನ್ನ ಹೆಂಡ್ತಿನ ಯಾವ ಥರ ರಾಣಿ ಥರ ನೋಡ್ಕೋಬೇಕು ಅಂತ ನನಗೂ ಗೊತ್ತು.
ಅಲ್ಲ ಕಲ ಸೊಕ, ಏನೆಲ್ಲ ಕಮ್ಮಿ ಮಾಡಿದವು ನಾವು? ಇದು ಯಾಕೆ ಹಿಂಗೆ ಆಡ್ತಾಯಿದ್ದೀನಿ ನೀನು? ಹಾಂ, ಹಿಂಗೆ ಜಗಳವ ಹಿಂಗ ಹಿಂಗೆ ಚಂದವಲ ಹಿಂಗೆ.
ನೋಡು, ಆ ದೊಡ್ಡಪ್ಪನ ಮಗನ ಮುಂದೆ ನನಗೆ ಮಾನ ಮರ್ಯಾದೆ ಹೋಯ್ತು. ಯಾವ ಥರ ಅವಮಾನ ಮಾಡ್ದೆ ಗೊತ್ತಾ? ನಾನು ರೈತ ಆದ್ರೂ ನನ್ನ ಹೆಂಡ್ತಿನ ರಾಣಿ ಥರ ನೋಡ್ಕೊಂಡಿದ್ದೀನಿ. ನೀನು ಇಂಜಿನಿಯರ್ ಆಗಿದ್ರು ನೀನು ಏನು ಪ್ರಯೋಜನ ಅಂತ ನನಗೆ ಮದುವೆ ಮನೇಲಿ ಎಕ್ಕಡದಲ್ಲಿ ಹೊಡೆದಂಗೆ ಆಯಿತು ನನಗೆ. ನಾನು ಯಾರಿಗೆ ಹೇಳಲ್ಲವ ನಾನು ನನ್ನ ಕಷ್ಟನ ಯಾರಿಗೆ ಹೇಳಲಿ? ನಿನಗೆ ಯಾವ ಥರ ಇದ್ದೆ ನೀನು? ಹಾಂ, ನಿನ್ನ ಸೊಸೆಗೆ ಮಾತ್ರ ನೀನು ಆ ಥರ ಅಲಂಕಾರ ಮಾಡಿ ಕಳಿಸ್ತಲ್ಲ. ನನ್ನ ಹೆಂಡ್ತಿ ಮದುವೆಗೆ ಹೋಗ್ಬೇಕು ಅಂದರೆ ಹೋಗಿ ರೂಮಿಗೆ ಮಲ್ಕತ್ತೀಯಾ?
ಲೋ, ತಲೆನೋವು ಬಂದು ಮನೆಗೆ ತಿಲ್ವ ನಾನು? ಆ ತಲೆ ಯಾಕೋ ಹಿಡ್ಕೊಂಡಂಗೆ ಆಗಿತ್ತಲ್ಲ ಅಂದ್ಬಿಟ್ಟು ಒಂದ್ಗಳಿಗೆ ಹೋಗಿ ಮನೆ ಕಳದಂತ ಬೋದೆಕಲ್ಲ. ಅದು ಬಿಟ್ರೆ ಏನಿಲ್ಲ, ಯಾಕೆ ಹಿಂಗೆ ಆಡ್ತಾಯಿದ್ದಿ ಮನೇಲಿ? ಅವ್ರ ಇವ್ರ ಮಾತು ಕಟ್ಕೊಂಡು ಮೊದಲೇ ಅವ್ರಿಗೆ ನಮ್ಮ ಕಂಡ್ರೆ ಹಾಕಿಲ್ಲ, ನಮ್ಮ ಮನೆ ಹಾಳಾಗ್ಲಿ ಅಂತಾನೆ ಕಾಯ್ಕೊಂಡು ಕೂತವ್ರೆ. ಅಂಥದ್ರಲ್ಲಿ ನಿಂಗೆ ಆಡೋದು ಹೆಂಗ ಸೊಕ? ಅಲ್ಲ, ಆಡ್ಕೊಳ್ಳೋರ್ ಬೈಗೆ ಆಹಾರ ಆಗಕ್ಕೆ ಹಿಂಗೆ ಆಡ್ತಿದ್ದಿ ನೀನು?
ಸಾಕವ್ವ ಸಾಕು, ಇಲ್ಲಿ ತನಕನೂ ನಿನ್ನ ನೋಡಿದೆ ನಾನು ಇವತ್ತೆಲ್ಲ ನಾಳೆ ಸರಿ ಆಗ್ತೀಯ ಅಂತ. ನಿನಗೆ ಅವು ನಿನ್ನ ಸ್ವಂತ ತಮ್ಮನ ಮಗಳಲ್ವಾ, ಅದಕ್ಕೆ ನಿನಗೆ ಆ ಥರ ಪ್ರೀತಿ.
ಬಾವ, ಯಾಕೆ ಬಾವ ಹಿಂಗೆ ಮಾತಾಡಿರಿ? ನಾನು ಯಾವತ್ತು ನಾನು ಹಂಗೆ ನಡ್ಕೊಂಡಿದ್ದನು ಕೇಳಿ ಕವಿತನ, ಒಂದು ದಿವಸ ನಾನು ಆ ಥರ ನಡ್ಕೊಂಡಿದ್ದಾನೆ ನಾನು ಅಂತ.
ನೀನು ನಡ್ಕೊಳ್ಳಲ್ಲ ಬಿಡಮ್ಮ, ನೀನು ನೀನು ನಡ್ಕೊಳ್ಳಲ್ಲ, ನೀನು ನೀನು ನೋಡ್ರೆ ಗೊತ್ತಾಗಲ್ವಾ?
ಯಾಕೆ ಬಾವ ಈ ಥರ ಎಲ್ಲ ಮಾತಾಡಿರಿ ನೀವು?
ಸಾಕು ಸೌಮ್ಯ, ನಿನಗೂ ಇದಕ್ಕೂ ಏನು ಸಂಬಂಧ ಇದೆ? ಯಾಕೆ ಮಾತಾಡ್ತಾ ಇದ್ದೀನಿ ನೀನು? ಮಧ್ಯದಲ್ಲಿ ಏನಕ್ಕೆ ಮಾತಾಡ್ತಾ ಇದ್ದೀನಿ ನೀನು? ನಿನಗಾದ್ರೂ ಎಲ್ಲ ಅದುವಾಗೈತಲ್ಲ, ಅದಕ್ಕೆ ನೀನು ಮಾತಾಡ್ತೀಯ. ನಮಗೆ ಗೊತ್ತು ಏನೂ ಇಲ್ದೋದಾಗ.
ಅಲ್ಲಕಲ್ಲ, ನಿನಗೂ ನೂರೈವತ್ತು ಗ್ರಾಮ್ ಚಿನ್ನ ಮಾಡಿಸ್ಕೊಟ್ಟಿದ್ನಲ್ಲ ಮದುವೆಲಿ, ಮಡಿಕೋಬೇಕಾಗಿತ್ತು. ನಿನ್ನೆ ಮಾರ್ಕೊಂಡು ಕೆಲಸ ತಿನ್ಕೊಂತ ಹೇಳಿದ್ನ ನಾನು.
ಅಯ್ಯೋ ಅಯ್ಯೋ ಅಯ್ಯೋ, ಯಾವ್ದಾದ್ರು ಒಂದು ಹಾಕ್ಬಿಟ್ರೆ ಅದನ್ನೇ ಇಟ್ಕೊಬಿಡು. ಈಗ ಮಾಡಿಸ್ಕೊಡಕ್ಕಿಲ್ಲ ಅಲ್ವಾ ನೀನು? ನೀನು ಮಾಡಿಸ್ಕೊಡೋದು ಬೇಡ. ನೀನು ಮಾಡಿಸ್ಕೊಡು ಅಂತ ನಾನು ಕೇಳ್ತಿಲ್ಲವ, ನಾನು ಕೇಳ್ತಿಲ್ಲ. ಇನ್ನೊಂದು ನಿಮಿಷ ನಾನು ಈ ಮನೇಲಿ ಇರಲ್ಲ ನಾನು.
ಇದೊಳ್ಳೆ ಸರಿ ಆಯ್ತು ಬಿಡು, ಬಂಡಾಟಕ್ಕೆ ದುಂಡೇಟ ಅಂತ. ರೀ ಸುಮ್ಮನಿರಿ, ಯಾಕೆ ಹಿಂಗೆ ಆಡ್ತಾ ಇದೀರಿ ನೀವು?
ಏಯ್ ನಡಿಯೇ ನಡಿಯೇ, ಬಟ್ಟೆಗಳು ತಕೋ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.